ಇವತ್ತು ಪ್ರತಿಯೊಂದು ಸಾವು ಕೂಡ ನಮಗೆಲ್ಲರಿಗೂ ದೊಡ್ಡ ಮಟ್ಟದ ಒಂದು ಸಂದೇಶ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿಯೊಂದು ಸಾವು ನಮಗೆಲ್ಲರಿಗೂ ಕೂಡ ಒಂದು ಸಂದೇಶ ಕೊಡ್ತದೆ. ನಿನ್ನೆ ಮೊನ್ನೆವರೆಗೆ ನಮ್ಮ ಜೊತೆಯಲ್ಲಿದ್ದವರು, ಅಷ್ಟು ಒಂದು ಸಕ್ರಿಯವಾಗಿದ್ದು ಕ್ಷೇತ್ರ ಕೆಲಸ ಕಾರ್ಯಗಳಾಗಿ ಚರ್ಚೆ ಮಾಡ್ತಿದ್ದವರು ಇವತ್ತು ಬಹುಶಃ ನಮ್ಮ ಮುಂದೆ ಬರೀ ಹತ್ತು ಹದಿನೈದು ದಿವಸ ನೋಡುವಾಗ ನಮ್ಮ ಮುಂದೆ ಇಲ್ಲ. ಆದ ಕಾರಣ ಇವತ್ತು ನಾವು ಕೂಡ ಮತ್ತು ಜನಸಾಮಾನ್ಯರೆಲ್ಲರೂ ಕೂಡ ದೇವರು ನಮಗೆ ಎಷ್ಟು ವರ್ಷ ಆಯುಷ್ಯ ಕೊಟ್ಟಿದ್ದಾನಂತ ಯಾರಿಗೂ ಕೂಡ ನಮಗೆ ಗೊತ್ತಿಲ್ಲ. ಇದ್ದಂಥ ಸಂದರ್ಭದಲ್ಲಿ ನಾವು ನೆಮ್ಮದಿಯಿಂದ ಜೀವನ ಮಾಡಬೇಕು ಮತ್ತು ಇನ್ನಿತರರಿಗೆ ನೆಮ್ಮದಿಯ ಜೀವನ ಮಾಡಲಿಕ್ಕೆ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು. ಅದು ನಮ್ಮ ಮೊದಲ ಇವತ್ತು ಆದ್ಯತೆ ಆಗುವ ಒಂದು ವಿಚಾರ ಇವತ್ತು ಆಗಬೇಕಾಗ್ತದೆ. ಕೋಪ, ದ್ವೇಷ ಅಥವಾ ಒಂದು ದ್ವೇಷದ ಒಂದು ಸಮಾಜ ನಿರ್ಮಾಣ ಮಾಡುವಂಥದ್ದು, ಸಣ್ಣ ಪುಟ್ಟ ವಿಚಾರಕ್ಕೆ ನಾವು ಸಮಸ್ಯೆ ಉಂಟು ಮಾಡುವಂಥದ್ದು, ಇದೆಲ್ಲವೂ ಕೂಡ ಬರೀ ತಾತ್ಕಾಲಿಕ ಅಲ್ಲದೆ ಒಂದ ಕಾಲದಲ್ಲಿ ಇದಕ್ಕೆಲ್ಲ ನಾವು ಪಶ್ಚಾತ್ತಾಪ ಪಡುವಂಥ ಒಂದು ಸಮಯ ಕೂಡ ನಮಗೆ ಬರ್ತದೆ ಅಂತ ಹೇಳಲಿಕ್ಕೆ ಬಹುಶಃ ನಮಗೆಲ್ಲ ಇದು ಕಣ್ಣು ನಮ್ಮ ಕಣ್ಣ ಮುಂದೆ ಕಾಣ್ತದೆ. ಆದ ಕಾರಣ ಇವತ್ತು ರಾಜ ವೆಂಕಟಪ್ಪ ನಾಯಕರವ ಅವರ ಸಾವು ನಮಗೆ ಅತ್ಯಂತ ಇವತ್ತು ನೋವು ತಂದಿದೆ. ಅದರ ಜೊತೆಯಲ್ಲಿ ನಾವು ನಮ್ಮನ್ನು ನಾವು ಮನೆ ಪರಿವರ್ತನೆ ಮಾಡಿಕೊಂಡು ದ್ವೇಷರಹಿತವಾದ ಮತ್ತು ಅಸೂಯರಹಿತವಾದ ಇನ್ನೊಬ್ಬನಿಗೆ ತೊಂದರೆ ಕೊಡದಂತಹ ವ್ಯಕ್ತಿತ್ವ ಮತ್ತು ಆ ನಾಯಕತ್ವ ನಮಗೆಲ್ಲರೂ ಕೂಡ ಬರಲಿ ಅಂತ ಹೇಳಿ ನಾನು ಬಹುಶಃ ನಾನು ಇವತ್ತು ತಿಳಿಸಿ ಈ ಚರ್ಚೆಯಲ್ಲಿ.